ಮಂಡ್ಯ ಜಿಲ್ಲೆಯ ಕೆರೆಗೋಡು ಗ್ರಾಮದಲ್ಲಿ ಆಂಜನೇಯನ ಧ್ವಜ ಇಳಿಸೋದಕ್ಕೆ ಯೂನಿಫಾರ್ಮ್ ಅಲ್ಲಿ ಗಂಡು ಗಲಿಗಳ ತರ ಹೋದ ಡಿಪಾರ್ಟ್ಮೆಂಟ್ನವರು ಶಿವಾಜಿನಗರಲ್ಲಿ ಇಸ್ಲಾಂ ಧ್ವಜವನ್ನ ಇಳಿಸಬೇಕಾದ್ರೆ ಸೇಫ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದು ಹೀಗೆ. ಅದ್ರ ಹತ್ರ ಕೂಡ ಹೋದ್ರು ಇಲ್ವೋ ಅಂತನೂ ಗೊತ್ತಿಲ್ಲ, ಆದರೆ ಅದನ್ನ ಅಲ್ಲಿನ ಸ್ಥಳೀಕರೇ ಇಳಿಸಿದ್ರು ಅನ್ನೋ ಮಾಹಿತಿ ಇದೆ. ಒಂದ್ ವೇಳೆ ಮಂಡ್ಯದಲ್ಲಿ ಮಾಡ್ದಂಗೆ ಅಲ್ಲಿ ಮಾಡಿದ್ರೆ ಯಾವ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಬೀಳತ್ತೋ ಅಂತ ಭಯ ಇರಬಹುದೇನೋ ಅವರಿಗೆ, ಅದಕ್ಕೆ ಆ ಥರದ್ದೇನು ಮಾಡೋಕ್ಕೋಗಿಲ್ಲ. ಒಂದು ವೇಳೆ ಭಾರತ ಜಾತ್ಯತೀತ ದೇಶ ಅನ್ನೋದೇ ನಿಜವಾಗಿದ್ರೆ, ಭಗವಾ ಧ್ವಜವನ್ನ ಇಳಿಸಿದ್ದು ಜಾತ್ಯತೀತತೆಯ ಕಾರಣದಿಂದಾದ್ರೆ ಫುಟ್ಪಾತ್ ಮೇಲೆ ನಿಂತ್ಕೊಂಡಿರೋ ಈ ಮೇರಿಯಮ್ಮ ಏನು? ಈ ಕೋಮು ಸೌಹಾರ್ದತೆ, ಈ ಜಾತ್ಯತೀತತೆ ಇದೆಲ್ಲ ಬರೀ ಹಿಂದೂಗಳಿಗ? ಕ್ರಿಶ್ಚಿಯನರು ಮುಸ್ಲಿಮರು ಎಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದಾ? ಇವಾಗ ಈ ಫುಟ್ಪಾತ್ನಿಂದ ಆ ವಿಗ್ರಹವನ್ನ ಯಾರು ತೆರವು ಮಾಡ್ತಾರೆ? ಕೇಸರಿ ಧ್ವಜವನ್ನ ಕಂಡರೆ, ಹಿಂದೂಗಳನ್ನ ಕಂಡರೆ, ಹಿಂದೂ ಕಾರ್ಯಕರ್ತರನ್ನ ಕಂಡರೆ ಉರಿದು ಬೀಳುವಂತಹ ಈ ಸರ್ಕಾರ ಈ ಮೇರಿ ಮಾತೆ ವಿಷಯದಲ್ಲಿ ಏನ್ ಮಾಡುತ್ತೆ? ಇವತ್ತೇ ತಗ್ಸುವಷ್ಟು ತಾಕತ್ ಈ ಸರ್ಕಾರಕ್ಕಿದೆಯಾ? ನಿನ್ನೆ ಮೊನ್ನೆಯಿಂದ ಈ ಘನವೆತ್ತ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ಸರ್ಕಾರಿ ಜಾಗದಲ್ಲಿ ಹಿಂದೂ ಚಿಹ್ನೆಗಳಿಗೆ ಜಾಗ ಇಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಸರ್ಕಾರಿ ಜಾಗದಲ್ಲಿ ಹಿಂದೂ ಚಿಹ್ನೆ ಇರಬಾರ್ದು ಅನ್ನೋದೇ ಈ ಘನವೆತ್ತ ಸರ್ಕಾರದ ನಿರ್ಧಾರವಾದ್ರೆ, ಹಿಂದೂ ದೇವಸ್ಥಾನಗಳಿಂದ ಬರುವಂತಹ ದುಡ್ಡನ್ನ ಏನಕ್ಕೆ ಲಪ್ಟಾಯಿಸ್ತೀರಾ? ಹಿಂದೂ ಹೆಣ್ಮಕ್ಳು ಎಕ್ಸಾಮ್ ಬರಿಬೇಕಾದ್ರೆ ತಾಳಿ ಬಿಚ್ಚಬೇಕು, ಕಾಲುಂಗುರ ಬಿಚ್ಚಬೇಕು, ಆದ್ರೆ ಮುಸ್ಲಿಂ ಕೋಮಿನ ಹೆಣ್ಮಕ್ಳು ಹಿಜಾಬ್ ಕೂಡ ಹಾಕೊಂಡು ಹೋಗ್ಬೋದು, ಆದೇಶ ವಾಪಸ್ ತಗೊಂತೀವಿ ಅಂತ ಹೇಳಿದ್ದಾರೆ. ದಲಿತ ಸಮುದಾಯದ ಏಳಿಗೆಗೆ ಅಂತ ಮೀಸಲಿಟ್ಟಿದ್ದ ಸಾವಿರಾರು ಕೋಟಿಗಳಲ್ಲಿ ಹದಿಮೂರು ಸಾವಿರ ಕೋಟಿಯನ್ನ ಗ್ಯಾರಂಟಿಗಳ ಹೆಸರಲ್ಲಿ ಲಪ್ಟಾಯಿಸಿದ ಈ ಸರ್ಕಾರ ಮುಸ್ಲಿಂ ಕೋಮಿನವರ ಏಳಿಗೆಗೆ ಅಂತ ಹತ್ತು ಸಾವಿರ ಕೋಟಿಯನ್ನ ನಾನು ಬಜೆಟ್ನಲ್ಲಿ ಮೀಸಲು ಮಾಡ್ತೀನಿ ಅಂತ ಹೇಳಿದೆ. ಗೋವುಗಳನ್ನ ಸಾಗಿಸ್ತಾ ಇದ್ದವನು ಏನಕ್ಕೆ ಸತ್ತೋದ ಅಂತ ಗೊತ್ತಾಗಕ್ಕೆ ಮುಂಚೆನೆ ಅವ್ರ ಫ್ಯಾಮಿಲಿನ ಕರೆಸಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟ ಈ ಸರ್ಕಾರ ಹತ್ತಾರು ವರ್ಷಗಳಿಂದ ಕನ್ನಡದಲ್ಲೇ ರಾಮನ ಪೂಜೆ ಮಾಡ್ಕೊಂಡು ಬಂದ ಅರ್ಚಕರ ಹತ್ರ ಹತ್ತು ವರ್ಷದ ಸಂಬಳ ವಾಪಸ್ ಕೇಳಿದೆ. ಇಷ್ಟೆಲ್ಲ ನಡೀತಾ ಇದ್ರು ಕರ್ನಾಟಕದಲ್ಲಿ ಗಾಜ್ವಾ ಹಿಂದ್ ಇನ್ನೂ ಶುರು ಆಗಿಲ್ಲ ಅಂತ ಏನಾದರೂ ನಾವು ಅಂದ್ಕೊಂಡ್ರೆ ಅದು ನಮ್ಮ ಮೂರ್ಖತನ ಅಷ್ಟೇ.